ಹಾಯ್ ಆಲ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಭೀಮನ ಅಮಾವಾಸ್ಯೆ. ನಾನು ಅಡುಗೆ ಮನೆ ಹಾಗೆ ಸ್ವಲ್ಪ ಕಿಟಕಿಗಳು ಅದು ಇದು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಹಾಗೆ ಫ್ಯಾನು ಮತ್ತು ಲೈಟ್ಗಳನ್ನ ನಾನು ಕ್ಲೀನ್ ಮಾಡಿರಲಿಲ್ಲ. ಹಾಗೆ ನನ್ನ ಹಸ್ಬೆಂಡ್ ಹತ್ರ ಕ್ಲೀನ್ ಮಾಡಿಸೋಣ ಅಂತ ಹಾಗೆ ಬಿಟ್ಟಿದ್ದೆ. ಎಲ್ಲ ಒಂದೇ ದಿನ ಕ್ಲೀನ್ ಮಾಡಬೇಕು ಅಂದರೆ ತುಂಬ ಟಯರ್ಡ್ ಆಗುತ್ತೆ ಅಂತ. ಸೊ ಹಾಗಾಗಿ ನನ್ನ ಹಸ್ಬೆಂಡೇ ಇವತ್ತು ಕ್ಲೀನ್ ಮಾಡ್ತಾಯಿದ್ದಾರೆ. ಬೆಳಗ್ಗೆ ಎದ್ದ ತಕ್ಷಣ ಕ್ಲೀನಿಂಗು ಹಾಗೆ ಪೂಜೆ ಎಲ್ಲ ನಡಿಬೇಕಲ್ವ, ಹಾಗಾಗಿ ಅದೆಲ್ಲ ನಡೀತಾ ಇದೆ. ಬೆಳಗ್ಗೆ ಎದ್ದ ತಕ್ಷಣ ಕ್ಲೀನಿಂಗು, ಮಕ್ಕಳು ನೋಡ್ತಾ ಇರ್ಬೋದು ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಅಡ್ಡಾಡ್ತಾ ಇದ್ದಾರೆ. ಇಟ್ಕೊಂಡು ಕ್ಲೀನ್ ಮಾಡಿಕೊಂಡು ಕಸನೆಲ್ಲ ಮಾಡಿಕೊಂಡು ಪೂಜೆ ಮಾಡಬೇಕು. ಹಾಗಾಗಿ ಅವನ್ನ ಅಮ್ಮನ ಮನೆಗೆ ಕಳಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಳು ಇನ್ನೇನು ಟಿಫನ್ ಮಾಡಿಬಿಟ್ಟು ಹೋಗ್ಬಿಡ್ತಾಳೆ ಆಟ ಆಡೋದಕ್ಕೆ. ಸೊ ಹಾಗಾಗಿ ಅವಳ್ದೇನು ತೊಂದರೆ ಇರಲ್ಲ. ಹಸ್ಬೆಂಡು ತಡಿ ಇದೊಂದು ಕ್ಲೀನ್ ಮಾಡಿಬಿಡ್ತೀನಿ ಅಂತಂದು ಫ್ಯಾನ್ ಕ್ಲೀನ್ ಮಾಡ್ತಾಯಿದ್ರು. ನನ್ನ ಪಾಪುನ ಫಸ್ಟು ಕಳಿಸ್ ಬಂದುಬಿಡಿ, ಆಮೇಲೆ ಕ್ಲೀನ್ ಮಾಡುವಂತ್ರಿ ಅಂತ ಹೇಳ್ತಾ ಇದ್ದೆ. ಅವರು ಫಸ್ಟು ಕ್ಲೀನ್ ಮಾಡೋಕೆ ಹತ್ಬಿಟ್ಟಿದ್ದೀನಿ ತಡಿ ಇದನ್ನು ಕ್ಲೀನ್ ಮಾಡಿಬಿಡ್ತೀನಿ ಅಂತಂದು ಕ್ಲೀನ್ ಮಾಡ್ತಾಯಿದ್ರು. ಲೈಟ್ಗಳಂತೂ ಈಗಾಗಲೇ 3-4 ಮಂತ್ಸ್ ಆಯಿತು ಕ್ಲೀನೇ ಮಾಡಿರಲಿಲ್ಲ. ಯುಗಾದಿ ಹಬ್ಬಕ್ಕೆ ಕ್ಲೀನ್ ಮಾಡಿದ್ದು, ಮತ್ತು ನಾವು ಕ್ಲೀನೇ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಎಲ್ಲ ಗಲೀಜಾಗ್ಬಿಟ್ಟಿತ್ತು, ತುಂಬಾ ಧೂಳು ಬಿದ್ದುಬಿಟ್ಟಿತ್ತು. ಅದನ್ನು ಕೂಡ ಕ್ಲೀನ್ ಮಾಡ್ತಾಯಿದ್ದಾರೆ. ಹಾಗೆ ಇವತ್ತು ಭೀಮನ ಅಮಾವಾಸ್ಯೆ ಅಲ್ವಾ, ಪಾದ ಪೂಜೆ ಮಾಡ್ತೀನಿ ಅಂತಂದು ಹೇಳ್ತಾ ಇದ್ದೆ. ಹೋಗಿ ಬೇಡ ಅದೆಲ್ಲ ಏನು ಮಾಡ್ತೀಯಾ ಅಂತ ಹೇಳ್ತಾಯಿದ್ರು. ಇಲ್ಲ ನಾನು ಮಾಡ್ತೀನಿ ಅಂದೆ. ಅವ್ರು ಏನಂದ್ರೂ ಏ ಬೇಡ ಬೇಡ ಅಂತಲೇ ಅಂದರು. ಸೊ ಹಾಗಾಗಿ ಮತ್ತೆ ಇನ್ನೇನು ಫೋರ್ಸ್ ಮಾಡೋದು, ಬೇಡ ಅಂತಂದು ನಾನು ಮಾಡೋದಕ್ಕೆ ಹೋಗಲಿಲ್ಲ. ಸರಿ ಅಂತ ಹಾಗೆ ಜಸ್ಟ್ ನಮಸ್ಕಾರ ಮಾಡಿಕೊಂಡೆ ಅಷ್ಟೇ. ಅವರು ಕೂಡ ಹೇಳಿದ್ರು ಅದೆಲ್ಲ ಏನು ಮಾಡ್ತೀಯ ಬಿಡು ಬೇಡ, ಜಸ್ಟ್ ಹಂಗೆ ನಮಸ್ಕಾರ ಮಾಡಿ ಸಾಕು ಅಂತ ಹೇಳಿದ್ರು. ಅದಷ್ಟೇ ಮಾಡಿದ್ದು. ಹಂಗಾಗಿ ಇವತ್ತೇನು ಪಾದ ಪೂಜೆದೇನು ವೀಡಿಯೋಸ್ ಎಲ್ಲ ಏನು ಶೂಟ್ ಮಾಡಿಲ್ಲ, ಹಾಗೆ ಜಸ್ಟ್ ನಮಸ್ಕಾರ ಮಾಡ್ಕೊಂಡಿದ್ದು ಅಷ್ಟೇ ಇವತ್ತು. ಹಾಗೆ ಅಮಾವಾಸ್ಯೆ ಬೇರೆ ಇತ್ತಲ್ವ, ಸೊ ಹಾಗಾಗಿ ಪೂಜೆ ಮಾಡಬೇಕಿತ್ತು, ಲಕ್ಷ್ಮೀ ಪೂಜೆ ಎಲ್ಲ ಮಾಡಬೇಕು, ಎಲ್ಲ ದೇವರ ಐಟಮ್ ಎಲ್ಲ ತೊಳ್ಕೊಂಡು ಎಲ್ಲ ಪೂಜೆ ಮಾಡಬೇಕಿತ್ತು. ಹಿಂದಿನ ದಿನ ನನಗಂತೂ ಮನೆಯೆಲ್ಲ ಕ್ಲೀನ್ ಮಾಡಿ ಸಾಕಾಗ್ಬಿಟ್ಟಿತ್ತು. ಹಾಗಾಗಿ ದೇವ್ರ ಸಾಮಾನೆಲ್ಲ ಏನೂ ತೊಳೆಯೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಅವರೆಲ್ಲ ತೊಳ್ಕೊಂಡು ಎಲ್ಲ ನೀಟ್ ಮಾಡ್ಕೊಂಡಿದ್ದಾರೆ.
ಇವಾಗೆಲ್ಲ ಅಪಾರ್ಟ್ಮೆಂಟಲ್ಲೆಲ್ಲ.
ಕನ್ಸ್ಟ್ರಕ್ಷನ್ ಎಲ್ಲ ಮುಗ್ದೋಗಿದೆ, ಯಾವುದು ಕನ್ಸ್ಟ್ರಕ್ಷನ್ ಯಾವುದೂ ಇಲ್ಲ. ಸೊ ಹಾಗಾಗಿ ಧೂಳು ಆದಷ್ಟು ಕಡಿಮೆನೇ ಇದೆ. ಬಟ್ ಮುಂಚೆ ಈಗ 4 ಮಂತ್ಸ್ ಆಯ್ತಲ್ವ ಕ್ಲೀನ್ ಮಾಡಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಗಲೀಜಿತ್ತು ಫ್ಯಾನ್ ಹತ್ರ. ಅದನ್ನು ಕೂಡ ಕ್ಲೀನ್ ಮಾಡ್ತಾಯಿದ್ರು. ಅವಾಗವಾಗ ಕ್ಲೀನ್ ಮಾಡ್ಕೋಬೇಕು, ಮಂತ್ಲಿ ಒಂದು ಸಲನಾದರೂ, ಇಲ್ಲಾಂದರೆ ಭಾಳ ಗಲೀಜಾಗಿಬಿಡುತ್ತೆ ಫ್ಯಾನು ಲೈಟ್ಗಳೆಲ್ಲ ಅಂತ ಹೇಳ್ತಾಯಿದ್ರು. ಹಾಗೆ ನಾನು ಕೂಡ ಹೊರಗಡೆ ಕಸ ಗುಡಿಸಿ ರಂಗೋಲಿಯನ್ನು ಹಾಕಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಓಟ್ಸ್ ಉಪ್ಪಿಟ್ಟು ಮಾಡಿಬಿಡೋಣ ಅಂತಂದು ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಓಟ್ಸನ್ನು ನಾನಿಲ್ಲಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ಜಸ್ಟ್ ಹಾಗೆ ಡ್ರೈ ರೋಸ್ಟನ್ನು ಮಾಡ್ಕೊತಾ ಇದ್ದೀನಿ. ಒಂದು ಕಪ್ಪಷ್ಟು ಓಟ್ಸನ್ನು ತೊಗೊಂಡಿದ್ದೀನಿ. ನೀವು ಎಷ್ಟು ಜನ ಇದ್ದೀರಾ ಅದ್ರ ಮೇಲೆ ನೀವು ಇನ್ನೊಂದು ಸ್ವಲ್ಪ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೋಬೋದು.
ಇದೊಂದು ಇಬ್ಬರು ತಿನ್ನೋಷ್ಟು ನಾನು ಮಾಡ್ಕೊತಾ ಇರೋದು. ಅಂದರೆ ಮಕ್ಕಳು ಕೂಡ ತಿಂತಾರೆ ಅಂತ ಅಂದ್ಕೊಂಡೆ, ತಿನ್ನಲಿಲ್ಲ, ಸ್ವಲ್ಪ ವೇಸ್ಟ್ ಆಯಿತು, ಏನೂ ಮಾಡೋಕ್ಕಾಗಲ್ಲ. ಒಂದು 3 ನಿಮಿಷ ಚೆನ್ನಾಗಿ ಹುರಿದ್ಮೇಲೆ ನಾನು ಇಲ್ಲಿ ಒಂದು ಪ್ಯಾನ್ಗೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. 2 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು ಮತ್ತು ಕೊತ್ತಂಬರಿನ ಹಾಕಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಆನಿಯನ್ ಹಾಕ್ಕೊತಾ ಇದ್ದೀನಿ. ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ತರಕಾರಿನ ಆದಷ್ಟು. ಅದನ್ನು ಕೂಡ ಹಾಕಿ ಕ್ಯಾರೆಟು, ಬೀನ್ಸು ಮತ್ತು ಕ್ಯಾಪ್ಸಿಕಮ್ ಇದ್ದರೂ ಕೂಡ ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಆಮೇಲೆ ಟೊಮೊಟೊನ ಹಾಕ್ತಾಯಿದ್ದೀನಿ. ಸ್ವೀಟ್ ಕಾರ್ನ್ ಇದ್ರೂ ಕೂಡ ನೀವು ಹಾಕ್ಕೋಬೋದು. ಹಾಗೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಎರಡನ್ನೂ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಒಂದೆರಡು ನಿಮಿಷ ಮುಚ್ಚಳ ಮುಚ್ಚಿನೂ ಕೂಡ ನಾನು ಬೇಯಿಸ್ಕೊತಾ ಇದ್ದೀನಿ, ತರಕಾರಿ ಎಲ್ಲ ಚೆನ್ನಾಗಿ ಬೇಯಲಿ ಅನ್ನೋದಕ್ಕೋಸ್ಕರ. ಮತ್ತು ಚೆನ್ನಾಗಿ ಬಾಡಿಸ್ಕೊಂಡ್ಬಿಟ್ಟು ಅದಾದಮೇಲೆ ನಾನು ಸ್ವಲ್ಪ ಗರಂ ಮಸಾಲಾನ ಹಾಕಿ ನೀರು ಹಾಕ್ತಾಯಿದ್ದೀನಿ. ನೀರು 2ರಷ್ಟು ನೀರನ್ನು ಹಾಕಬೇಕಾಗುತ್ತೆ. 2.5 ಕಪ್ಪಷ್ಟು ಹಾಕಿದ್ರೂ ನಡೆಯುತ್ತೆ. ನೀರು ಜಾಸ್ತಿ ಹಾಕಿದಷ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಮೆತ್ತಗಿರಬೇಕು, ಗಟ್ಟಿ ಅಂದರೆ ಅಷ್ಟೊಂದು ಟೇಸ್ಟ್ ಆಗಿರಲ್ಲ. ಸ್ವಲ್ಪ ತೆಳ್ಳಗೆ ಬಂದರೆ ಚೆನ್ನಾಗಿರುತ್ತೆ ಉಪ್ಪಿಟ್ಟು. ಹಾಗೆ ನೀರನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಉಪ್ಪು ಬೇಕು, ನಿಂಬೆಹಣ್ಣು ಬೇಕಿದ್ದರೆ ನಿಂಬೆಹಣ್ಣನ್ನು ಕೂಡ ಹಾಕ್ಕೋಬೋದು. ನೀರು ಚೆನ್ನಾಗಿ ಕುದಿ ಬಂದಮೇಲೆ ನಾವು ರೋಸ್ಟ್ ಮಾಡಿ ಇಟ್ಕೊಂಡಿರೋಂತಹ ಓಟ್ಸನ್ನು ಹಾಕ್ಬಿಟ್ಟು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯಿತು, ಓಟ್ಸ್ ಉಪ್ಪಿಟ್ಟು ರೆಡಿ ಆಗುತ್ತೆ. ಬ್ರೇಕ್ಫಾಸ್ಟ್ ಆಯಿತು, ಸ್ನಾನ ಮಾಡ್ಕೊಂಡು ಬಂದೆ ನಾನು ಕೂಡ. ಈಗ ಎಡೆಗೆ ಏನಾದರೂ ಸ್ವೀಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಮಾವಾಸ್ಯೆ ಅಲ್ವಾ, ಸೊ ಹಾಗಾಗಿ ಏನಾದರೂ ಸ್ವೀಟ್ ಮಾಡಿಬಿಡೋಣ ಅಂತ ಇಲ್ಲಿ ಶಾವಿಗೆ ಪಾಯಸ ಮಾಡೋದಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಅವ್ರ ಪೂಜೆ ಮುಗಿಯೋಷ್ಟರಲ್ಲಿ ನಂದು ಪಾಯಸ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಹಾಗೆ ದ್ರಾಕ್ಷಿ ಮತ್ತು ಗೋಡಂಬಿನೂ ಕೂಡ ತೊಗೊತಾ ಇದ್ದೀನಿ ಫ್ರೈ ಮಾಡ್ಕೊಳ್ಳೋದಕ್ಕೆ. ಚೆನ್ನಾಗಿ ಟೇಸ್ಟ್ ಬರುತ್ತೆ ದ್ರಾಕ್ಷಿ ಗೋಡಂಬಿ ಹಾಕಿದ್ರೆ. ತುಪ್ಪನ ಚೆನ್ನಾಗಿ ಕಾಸ್ಕೊಂಡ್ಬಿಟ್ಟು ಗೋಡಂಬಿನ ಫಸ್ಟು ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಮತ್ತೆ ನಾನು ದ್ರಾಕ್ಷಿಯನ್ನು ಹಾಕ್ತಾಯಿದ್ದೀನಿ. ದ್ರಾಕ್ಷಿ ಗೋಡಂಬಿ ಎರಡು ಹಾಕಿ ಫ್ರೈ ಆದಮೇಲೆ ನಾನಿಲ್ಲಿ 1.5 ಕಪ್ಪಷ್ಟು ಶಾವಿಗೆನ ತೊಗೊಂಡಿದ್ದೀನಿ. ನಾನಿಲ್ಲಿ ರವಾ ಶಾವಿಗೆನ ತೊಗೊಂಡಿರೋದು. ತುಂಬಾ ಚೆನ್ನಾಗಿ ಬಂದಿತ್ತು ಶಾವಿಗೆ ಪಾಯಸ. ಸೊ ಹಾಗೆ ಇದನ್ನು ನಾನು ಒಂದೆರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊತಾ ಇದ್ದೀನಿ. ಜಾಸ್ತಿ ಹೈ ಫ್ಲೇಮ್ ಇಟ್ಕೋಬಾರ್ದು, ಶಾವಿಗೆ ಹೊತ್ತೋಗ್ಬಿಡುತ್ತೆ. ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗೋವರೆಗೂ ಕೂಡ ಶಾವಿಗೆನ ಹುರ್ಕೊಂಡ್ರೆ ಆಯಿತು. ಇದಕ್ಕೆ ನಾನೀಗ ಹಾಲನ್ನು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಹಾಲು ಬೇಕೋ ಅಷ್ಟು ನೋಡಿ ಹಾಕ್ಬೋದು. ತುಂಬ ತೆಳ್ಳಗಿದ್ದಷ್ಟು ಚೆನ್ನಾಗಿ ಬರುತ್ತೆ ಪಾಯಸ. ಸೊ ಹಾಗಾಗಿ ಸ್ವಲ್ಪ ಹಾಲು, ಒಂದು ಅರ್ಧ ಲೋಟದಷ್ಟು ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಇದನ್ನು ಈಗ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು.
ಶಾವಿಗೆ ಮೆತ್ತಗಾಗ್ತಾ ಬರುತ್ತೆ, ನೋಡ್ತಾ ಇರ್ಬೋದು. ಮೆತ್ತಗಾದಮೇಲೆ ನಾವು ಸಕ್ಕರೆನ ಹಾಕಬೇಕಾಗುತ್ತೆ. ಮುಂಚೆನೇ ಹಾಕಿದರೆ ಶಾವಿಗೆ ಸರಿಯಾಗಿ ಬೇಯಲ್ಲ. ಮೊದಲು ನಾನಿಲ್ಲಿ ಶಾವಿಗೆನ ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ 1 ಕಪ್ಪಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ಸಕ್ಕರೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಬೋದು. ನಾನಿಲ್ಲಿ 1 ಕಪ್, 1.5 ಕಪ್ ಶಾವಿಗೆಗೆ 1 ಕಪ್ಪಷ್ಟು ಸಕ್ಕರೆಯನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕುದಿಸ್ಬೇಕು. ಮತ್ತೆ ಒಂದು 5 ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಶಾವಿಗೆ ಬೆಂದಿದೆನೋ ಇಲ್ವೋ ಅಂತ ಕೈಯಲ್ಲಿ ಮುಟ್ಟಿ ನೋಡಿದೆ. ಇನ್ನೂ ಒಂದೆರಡು ನಿಮಿಷ ಬೇಯಬೇಕಿತ್ತು. ಸೊ ನೋಡ್ತಾ ಇರ್ಬೋದು, ಆಲ್ರೆಡಿ ಸ್ವಲ್ಪ ತಿಕ್ಕಾಗಿದೆ ಪಾಯಸ. ಈಗ ನಾನು ಏಲಕ್ಕಿ ಪುಡಿಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಕೊನೆಗೆ ಏಲಕ್ಕಿ ಪುಡಿಯನ್ನು ಆ್ಯಡ್ ಮಾಡಿದರೆ ಅದ್ರ ಫ್ಲೇವರ್ ಹಾಗೇ ಇರುತ್ತೆ. ಶಾವಿಗೆ ಪಾಯಸ ಆಲ್ರೆಡಿ ರೆಡಿ ಆಗಿದೆ. ಅಷ್ಟೊತ್ತಿಗಾಗಲೇ ನನ್ನ ಹಸ್ಬೆಂಡು ಪೂಜೆ ಇನ್ನೇನು ಮುಗಿಯೋಕೆ ಬಂದಿತ್ತು, ಕಾಯಿ ಹೊಡಿತಾಯಿದ್ರು. ಸರಿ ಪಾಯಸ ಕೊಡ್ತೀನಿ ಎಡೆಗೆ ಅಂತಂದು ಹಾಕಿ ಕೊಡ್ತಾಯಿದ್ದೆ. ಶಾವಿಗೆ ಪಾಯಸ ರೆಡಿ ಆಯಿತು. ಎಡೆ ಮಾಡೋದಕ್ಕೋಸ್ಕರ ಮಾಡಿದ್ದಕ್ಕೆ ನಾನು ಒಂಚೂರು ಟೇಸ್ಟೇ ನೋಡಿರಲಿಲ್ಲ. ನಮ್ಮ ಪ್ರಕೃತಿ ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಅವರು ಕೂಡ ಮನೆಗೆ ಬಂದಿದ್ರಲ್ವ, ಒಂದು 5-6 ಜನ ಇದ್ದರು. ಯಾರೆಲ್ಲ ಶಾವಿಗೆ ಪಾಯಸ ತಿಂತೀರಾ ಅಂತ ಹೇಳಿದೆ. ನಾವು ಕೂಡ ಸಕ್ಕರೆ ಜಾಸ್ತಿ ತಿನ್ನಲ್ವಲ್ಲ, ಹಾಗಾಗಿ ಮಕ್ಕಳು ತಿಂತಾರೆ ಅಂತ ಹಾಕ್ಕೊಡ್ತಾ ಇದ್ದೆ. 4 ಜನ ಕೈ ಎತ್ತಿದ್ರು, ತಿಂತೀನಿ ನನಗಿಷ್ಟ ನನಗಿಷ್ಟ ಅಂತ. ನಾನು ಶಾವಿಗೆ ಪಾಯಸ ಹಾಕ್ಕೊಂಡು ಹೋಗಿ ನೋಡ್ತೀನಿ, ಎಲ್ಲರೂ ಸಾಲು ಕೂತ್ಕೊಂಡ್ಬಿಟ್ಟಿದ್ದಾರೆ. 6 ಜನನೂ ಕೂತ್ಕೊಂಡ್ಬಿಟ್ಟಿದ್ದಾರೆ. ಒಂದಿಬ್ಬರು ಮಾತ್ರ ನಂಗೆ ಬೇಡ ಅಂತ ಮನೆಗೆ ಹೋಗ್ಬಿಟ್ರು ಅವರು. ನೋಡಿದ್ರೆ ಮತ್ತು 6 ಜನ ಕೂತ್ಕೊಂಡಿದ್ರು. ನಾನು ಬೇರೆ ಸ್ವಲ್ಪನೇ ಮಾಡಿಬಿಟ್ಟಿದ್ದೆ, ಹೋಗಲಿ ಬಿಡು ಅಂತಂದು ಎಲ್ಲರಿಗೂ ಕೊಟ್ಟೆ. ತುಂಬ ಇಷ್ಟಪಟ್ಟು ತಿಂದರು. ಆಂಟಿ ಸೂಪರಾಗಿದೆ ಶಾವಿಗೆ ಪಾಯಸ, ನಂಗೆ ಶಾವಿಗೆ ಪಾಯಸ ಅಂದರೆ ತುಂಬ ಇಷ್ಟ ಅಂತ ಹೇಳ್ಕೊಂಡು ತಿಂತಾಯಿದ್ರು. ಸರಿ, ನಾನು 4 ಜನ ಅಂತ 4 ಜನಕ್ಕೆ ಅಷ್ಟೇ ಹಾಕ್ಕೊಂಬಂದಿದ್ದೆ. ಮತ್ತೆ ಹೋಗಿ ಮತ್ತೆ ಇಬ್ರಿಗೂ ಕೂಡ ನಾನು ಪಾಯಸನ ಕೊಟ್ಟೆ. ಪೂರ್ತಿ ಖಾಲಿನೇ ಆಗೋಯಿತು. ಮತ್ತೆ ಇನ್ನೊಂದು ಸಲ ಇನ್ನೊಂದು ಸ್ವಲ್ಪ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಪಾಪ ಖಾಲಿನೇ ಆಗೋಗಿತ್ತು. ನೆಕ್ಸ್ಟ್ ಟೈಮು ಯಾವಾಗ ಬರ್ತೀರಾ ಹೇಳಿ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದೆ ಅವ್ರಿಗೆ. ನನ್ನ ಮಗಳು ಅಂತೂ ಯಾವಾಗೂ ಪಾಯಸ ತಿನ್ನೋದೇ ಇಲ್ಲ, ಅವ್ರ ಫ್ರೆಂಡ್ಸ್ ಜೊತೆ ಸೇರ್ಕೊಂಡ್ಬಿಟ್ಟು ತಿಂತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಎಲ್ಲರೂ ಕೂಡ ಕೂತ್ಕೊಂಡು ನನಗಂತೂ ಖುಷಿ ಆಯಿತು, ಮಾಡಿದಷ್ಟು ಖಾಲಿ ಆಯ್ತಲ್ಲ ಅಂತ. ಎಲ್ಲೋ ಎಷ್ಟೊಂದು ಸಲ ಶಾವಿಗೆ ಪಾಯಸ ತಿನ್ನೋಕ್ಕಾಗದೆ ಚೆಲ್ಬಿಟ್ಟಿರ್ತೀವಿ, ಇವತ್ತೆಲ್ಲ ಮಕ್ಕಳು ಖಾಲಿ ಮಾಡಿದ್ರಲ್ಲ, ಅದೇ ಖುಷಿ ಆಯಿತು. ಸೊ ಪಾತ್ರೆ ಪೂರ್ತಿ ಖಾಲಿನೇ ಆಗೋಯ್ತು. ಇನ್ನೊಂದು ಸ್ವಲ್ಪ ಬೇಕು ಅಂದರು ಎಲ್ಲಿ ಇದ್ದಿದ್ದಷ್ಟು ಹಾಕಿದೆ. ಬೇಜಾರಾಯ್ತು ನನಗೆ, ಅಯ್ಯೋ ಕಡಿಮೆ ಆಗಿಬಿಡುತ್ತಲ್ಲ ಮಕ್ಕಳು ಕೇಳ್ತಿದ್ರು ಅಂತಂದು. ಮತ್ತೇನು ಮಾಡೋದು ಅಂತ ಸುಮ್ಮನೆ ನನಗೂ ನನ್ನ ಹಸ್ಬೆಂಡ್ಗೂ ಕೂಡ ಉಳಿಲೇ ಇಲ್ಲ ಒಂದು ಸ್ವಲ್ಪನೂ. ಹೆಂಗೂ ದೇವರಿಗೆ ಎಡೆಗಿಟ್ಟಿದ್ವಲ್ಲ, ಅದರಲ್ಲೇ ಒಂದೊಂದು ಸ್ಪೂನ್ ತಿನ್ಕೊಂಡ್ವಿ ನಾನು ನನ್ನ ಹಸ್ಬೆಂಡು. ಭಾಳ ಚೆನ್ನಾಗಂದರೆ ಚೆನ್ನಾಗಾಗಿತ್ತು. ಅಮ್ಮನೂ ಕೂಡ ನೈಟು ಶಾವಿಗೆ ಪಾಯಸ ಕೊಟ್ಟು ಕಳಿಸಿದ್ರು.
ಸರಿ ಹೋಯ್ತು, ಅಲ್ಲಿಗೆ ಶಾವಿಗೆ ಪಾಯಸ ಪೂರ್ತಿ ತಿಂದಂಗಾಯಿತು. ಹೆಂಗಿದ್ರು ನನ್ನ ಮಗಳು ಮತ್ತೆ ನೈಟ್ ಕೂಡ ಶಾವಿಗೆ ಪಾಯಸ ತಿಂದಳು, ಅಮ್ಮ ಕೊಟ್ಟಿದ್ದನ್ನು. ಹಾಗೆ ಮಧ್ಯಾಹ್ನ ನಮ್ಮ ಮಾವ ಬರ್ತಾರೆ ಅಂತ ಹೇಳಿದ್ರು. ಸೊ ಅಡುಗೆ ಮಾಡ್ತಾಯಿದ್ದೆ, ಅವರೇನೋ ಊಟ ಮಾಡ್ಕೊಂಡೇ ಬರ್ತೀನಿ ಅಂತ ಹೇಳಿದ್ರಂತೆ. ಹೆಂಗಿದ್ರು ಮತ್ತು ಅಡುಗೆ ಮಾಡಲೇಬೇಕಲ್ವ. ಜವಳೆಕಾಯಿ ಹಿಂದಿನ ದಿನನೇ ಸುಲಿದಿಟ್ಟಿದ್ದೆ, ಹಾಗಾಗಿ ಅದನ್ನು ತೊಳೆದು ಅಲ್ಲಿ ಹುರಿಯೋದಕ್ಕೆ ಅಂತ ಇಟ್ಟಿದ್ದೀನಿ. ಜವಳೆಕಾಯಿ ಪಲ್ಯ ಮಾಡಿದ್ರಾಯ್ತು, ಅದ್ರ ಜೊತೆಗೆ ಚಪಾತಿ ಮಾಡೋಣ ಅಂತ. ಎರಡೊತ್ತಿಗೂ ಆಗಿಬಿಡುತ್ತೆ ಜವಳೆಕಾಯಿ ಪಲ್ಯ ಚಪಾತಿ ಅಂತಂದರೆ ಮತ್ತೇನು ಅಂತಂದು ಮಾಡ್ತಾಯಿದ್ದೀನಿ. ಇವತ್ತಂತೂ ನಮ್ಮ ಮನೇಲಿ ಬರೀ ಮಕ್ಕಳದೇ ಗಲಾಟೆ ಇತ್ತು. ಅಂದರೆ ನನ್ನ ಮಗಳೇನೋ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರಂತೆ ನಾವು ಇದಕ್ಕೆ ಆಗಸ್ಟ್ 15ಗೆ ಎಲ್ಲರೂ ಕೂಡ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಒಬ್ಬೊಬ್ಬರು ಮನೇಲಿ ಒಂದೊಂದು ದಿನ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ನಮ್ಮ ಮನೇಲೂ ಕೂಡ ಬಂದಿದ್ದರು. ಹಾಗೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿ, ಸ್ಲೈಡೆಲ್ಲ ಇತ್ತಲ್ಲ ನಮ್ಮ ಮನೇಲಿ, ಅಲ್ಲೇ ಆಟ ಆಡ್ತಾಯಿದ್ರು. ಹಾಗೆ ಮಂಕಿನೂ ಕೂಡ ಯಾಕೋ ಅಲ್ಲೇ ಕುತ್ಕೊಂಡಿತ್ತು ಬೆಳಗ್ಗೆಯಿಂದ. ಸೊ ಅದನ್ನು ಕೂಡ ನೋಡ್ಕೊತ ಆಟ ಆಡ್ಕೊತ ಇದು ಮಾಡ್ತಾಯಿದ್ರು ಮಕ್ಕಳು. ಸೊ ಬಟ್ಟೆ ಒಣ ಹಾಕೋದಿತ್ತು, ಬಟ್ಟೆನೂ ಒಣ ಹಾಕಿದೆ. ನನ್ನ ಮಗಳು ಮತ್ತೆ ಆಟ ಆಡೋದಕ್ಕೆ ಕೆಳಗಡೆ ಹೋಗಿದ್ಲು. ಚಪಾತಿ ತಿಂದು ಹೋಗಮ್ಮ ಅಂದರೂ ಕೇಳಿಸಿಲ್ಲ. ಏ ನಾನು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಬೇಕು, ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಬೇಕು ಅಂತಲೇ ಹೇಳ್ತಾಯಿದ್ಲು. ಸರಿ ಬಿಡು ಅಂತಂದು ಮತ್ತೆ ಅವಳು ಆಮೇಲೆ ಬರ್ತೀನಿ ಅಂತಂದ್ಲು. 3 ಗಂಟೆಗೆ ಬಂದಳು ಹೋದವಳು. ಹಾಗೆ ನಾನು ಚಪಾತಿನೂ ಕೂಡ ಮಾಡಿ ನಾವು ಕೂಡ ಊಟ ಮಾಡ್ಕೊಂಡ್ವಿ. ಅಷ್ಟೊತ್ತಿಗೆ ನಮ್ಮ ಮಾವ ಒಂದು 3:30ಗೆ ಬಂದರು. ನನಗೆ ಆಮೇಲಿಂದ ವೀಡಿಯೋನೇ ಮಾಡೋದಕ್ಕಾಗಲಿಲ್ಲ, ಅದೇನೋ ಮರ್ತೋಗ್ಬಿಡುತ್ತೆ ನನಗೆ. ಯಾರಾದರೂ ಮನೆಗೆ ಬಂದರೆ ವೀಡಿಯೋ ಮಾಡಬೇಕು ಅನ್ನೋದೇ ಮರ್ತೋಗ್ಬಿಡುತ್ತೆ. ಆಮೇಲೆ ಎಲ್ಲ ಮಾಡಾದಮೇಲೆ ಅಯ್ಯೋ ಎಷ್ಟೊತ್ತಾದಮೇಲೆ ನನ್ನ ಮೊಬೈಲೇ ಮುಟ್ಟೋಕ್ಕಾಗಿಲ್ವಲ್ಲ ಅಂತಂದು ವೀಡಿಯೋನೇ ಮಾಡಲಿಲ್ಲಲ್ಲ ಅಂತ ಅಂದ್ಕೊಂಬಿಟ್ಟೆ. ಏನೂ ಮಾಡೋಕ್ಕಾಗಲ್ಲ. ಊಟ ಎಲ್ಲ ಆದಮೇಲೆ ನಾನು ಕೂಡ ವೀಡಿಯೋ ಎಡಿಟಿಂಗ್ ಎಲ್ಲ ಇತ್ತು, ವೀಡಿಯೋ ಎಡಿಟ್ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡಿದೆ. ಇವಾಗಂತೂ ಟೈಮೇ ಸಿಗ್ತಿಲ್ಲ ವೀಡಿಯೋ ಎಡಿಟ್ ಮಾಡೋದಕ್ಕೆ. ಇವನಂತೂ ತುಂಬ ಕಾಟ ಕೊಡ್ತಾನೆ, ಮಲಗೋದೇ ಇಲ್ಲ ನನ್ನ ಮಗ. ಹಾಗಾಗಿ ಯಾವಾಗ ಟೈಮ್ ಆಗುತ್ತೋ ಅವಾಗ ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ವ್ಯೂಸ್ ಬೇರೆ ಸ್ವಲ್ಪ ಕಡಿಮೆ ಬರ್ತಾಯಿದೆ ಅಲ್ವಾ, ಹಾಗಾಗಿ ಏನು ತಲೆ ಕೆಡಿಸ್ಕೊತಾ ಇಲ್ಲ. ಮುಂಚೆ ಥರ ಚೆನ್ನಾಗಿ ವ್ಯೂಸ್ ಬಂದರೆ ಹಾಕ್ಬೋದು, ಬಟ್ ವ್ಯೂಸ್ ಕಡಿಮೆ ಬರ್ತಾಯಿದೆ ಅಂತ ನಾನು ಸ್ವಲ್ಪ ಟೆನ್ಷನ್ ಆಗಿದ್ದೆ. ಬಿಡು ಅಂತಂದು ಇವಾಗ ನಾರ್ಮಲ್ ಆಗಿದ್ದೀನಿ, ಯಾವಾಗಾದರೂ ಹಾಕಿದ್ರಾಯ್ತು ಅಂತಂದು ಸುಮ್ಮನಾಗಿದ್ದೀನಿ. ಹಾಗಾಗಿ ಟೈಮ್ ಸಿಕ್ಕಾಗ ಇದು ವೀಡಿಯೋ ಎಡಿಟಿಂಗ್ ಎಲ್ಲ ಮಾಡಿಕೊಂಡು ವಾಯ್ಸ್ ಓವರೆಲ್ಲ ಕೊಟ್ಟು ಹಾಕ್ತೀನಿ. ಹಾಗೆ ನನ್ನ ಹಸ್ಬೆಂಡ್ ಊಟ ಮಾಡಿಕೊಂಡು ನಮ್ಮ ಮಾವ ಎಲ್ಲೋ ಟೆಂಪಲ್ಗೆ ಹೋಗ್ಬೇಕಿತ್ತಂತೆ, ಹಾಗಾಗಿ ಇಬ್ಬರು ಕೂಡ ಟೆಂಪಲ್ಗೆ ಹೋಗಿದ್ದರು. ಅಷ್ಟೊತ್ತಿಗೆ ನಾನು ವೀಡಿಯೋ ಎಡಿಟಿಂಗ್ ಮುಗಿಸ್ಕೊಂಡೆ. ಹಾಗೆ ನನ್ನ ಮಗಳು ಕೂಡ ಊಟಕ್ಕೆ ಬಂದಿದ್ಲು, ಅವಳಿಗೂ ಕೂಡ ಊಟಕ್ಕೆ ಕೊಟ್ಟೆ.
ಮತ್ತು ಸಂಜೆ ನಮ್ಮ ಮಾವ ಹಂಗೆ ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ಸರಿ ಅಂತಂದು ಅವ್ರಿಗೇನಾದರೂ ಸ್ನ್ಯಾಕ್ಸ್ ಮಾಡಬೇಕಲ್ವ, ಅದಕ್ಕೋಸ್ಕರ ಮಂಡಕ್ಕಿ ಮತ್ತು ಮೆಣಸಿನ್ಕಾಯಿ ಮಾಡೋಣ ಅಂತ ಮಾಡಿದ್ದೆ. ಇಬ್ಬರು ಕೂಡ ತಿಂದು ಚೆನ್ನಾಗಾಗಿತ್ತು ಮೆಣಸಿನ್ಕಾಯಿ ಅಂತ ಹೇಳ್ತಾಯಿದ್ರು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನು ಯಾರೆಲ್ಲ ನೋಡಿನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೊಸಬ್ರು ಕೂಡ ಸಬ್ಸ್ಕ್ರೈಬ್ ಮಾಡಿ. ನೋಡಿನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋ ಆದಷ್ಟು ಶೇರ್ ಮಾಡಿ.